ಆ ದೃಷ್ಟಿಯಿಂದ ಕೆಂಗಲ್ ಹನುಮಂತಯ್ಯ ಕಟ್ಟಿದ ವಿಧಾನಸೌಧ ಉಳಿಬೇಕು ಅನ್ನೋ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಕೆನ್ನ ಕೆಂಗಲ್ ಹನುಮಂತಯ್ಯ ಧರ್ಮೋ ಧರ್ಮ ರಕ್ಷತಿ ಅಂತ ಬೋರ್ಡ್ ಹಾಕಿದ್ರು ವಿಧಾನಸೌಧದ ಮೇಲೆ. ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹಾಕಿದ್ರು. ಇವ್ರು ನೋಡಿದ್ರೆ ವಿಧಾನಸೌಧನ ಭಯೋತ್ಪಾದಕರ ಕೆಲಸಕ್ಕೋಸ್ಕರ ಉಪಯೋಗ ಮಾಡ್ತಾ ಇದ್ದಾರೆ. ಯಾವುದು ದೇವರ ಕೆಲಸ? ಕೆಂಗಲ್ ಹನುಮಂತಯ್ಯನವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ಸಿನ ನೀತಿ. ಇದರ ವಿರುದ್ಧವಾಗಿ ಈಗಾಗಲೇ ಕಾಂಗ್ರೆಸ್ ಅವರು ಡಿ ಕೆ ಶಿವಕುಮಾರ್ ಏನು ಹೇಳಿದ್ದಾರೆ, ಹಂಗೆ ಘಟನೆನೇ ನಡೆದಿಲ್ಲ ಅಂತ.
ಸಂವಿಧಾನಕ್ಕೆ
ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳಿದ್ದಾರೆ, ಎಫ್ ಎಸ್ ಎಲ್ ಐ ಅಂದರೆ ಈ ಸ ಇದನ್ನು ಕೇಸನ್ನು ಇಷ್ಟೆಲ್ಲ ಮಾಧ್ಯಮದಲ್ಲಿ ಬಂದ ಮೇಲೂ ಕೂಡ ಇದನ್ನು ಮುಚ್ಚಾಕಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ಇವರೆಷ್ಟು ಬಂಡ್ರಿದ್ದಾರೆ, ದೇಶದ್ರೋಹಿಗಳಿಗೆ ರಕ್ಷಣೆ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ರಾಜ್ಯಪಾಲರನ್ನ ಸಂಜೆನೂ ಕೂಡ ನಾವು ಭೇಟಿ ಮಾಡ್ತೀರಿ.
ಅವನ ಹೆಸರೇನು ಗೆದ್ದಿದ್ದಾನೆ ರಾಜ್ಯಸಭೆ
ಈಗ ಮನವಿ ಸಲ್ಲಿಸಿದ್ರಿ. ನಮ್ಮ
ನಾಸಿರ್ ಹುಸೇನ್
ಎಂಥ ಹುಸೇನು?
ಹೋರಾಟ ಈ ದೇಶ ದ್ರೋಹಿಗಳಿಗೆ ಬೆಂಬಲ ಮಾಡ್ತಾ ಇರುವಂಥ ಕಾಂಗ್ರೆಸ್ಸನ್ನು ಕಿತ್ತೊಗಿಬೇಕು ಅನ್ನೋ ಒಂದು ಮಾತನ್ನು ನಾವು ಗೌರವಾನ್ವಿತ ಗೌರವ ರಾಜ್ಯಪಾಲರಿಗೆ ಹೇಳ್ತೀರಿ.
ನಾಸಿರ್ ಹುಸೇನ್ ಸೈಯದ್ ನಾಸಿರ್ ಹುಸೇನ್ ಸೈಯದ್
ಅದೇ ರೀತಿ ರಾಜ್ಯ ಜನತೆಗೆ ವಿನಂತಿ ಮಾಡ್ತೀನಿ, ಇದೆಲ್ಲ ತಾವು ನೋಡ್ತಾ ಇದ್ದೀರಾ, ಎಲ್ಲ ಚಾನಲಲ್ಲೂ ಬಂದಿದೆ, ಎಲ್ಲ ಪತ್ರಿಕೆಯಲ್ಲೂ ಬಂದಿದೆ. ಇಷ್ಟಿದ್ರೂ ಅವರು ಅಲ್ಪಸಂಖ್ಯಾತರನ್ನು ಅತಿಯಾದ ಓಲೈಕೆ ಮಾಡ್ತಾ ಇದ್ದಾರೆ. ರಾಜ್ಯ ಜನ ದಯವಿಟ್ಟು ಇನ್ನು ಮುಂದೆ ಆದರೂ ಎಚ್ಚರಿಕೆ ಇರಿ. ಇವರು ಹಿಂದೂಗಳ ವಿರೋಧಿ ಸರ್ಕಾರ, ಹಿಂದೂಗಳಿಗೆ ದಮನ ಮಾಡ್ತಾರೆ, ಹಿಂದೂಗಳನ್ನು ಎರಡನೇ ದರ್ಜೆಯ ನೌಕರರ, ಎರಡನೇ ದರ್ಜೆಯ ನಾಗರಿಕರ ಥರ ನೋಡ್ತಾರೆ.
ದೇಶ ವಿರೋಧಿ
ಇದನ್ನು ಎಚ್ಚರಿಕೆಯಿಂದ ಗಮನಿಸಬೇಕು. ಈ ಕಾಂಗ್ರೆಸ್ಗೆ ಸರಿಯಾದ ಪಾಠವನ್ನು ಮುಂದಿನ ದಿನಗಳಲ್ಲಿ ಕಲಿಸ್ಬೇಕು.
ಕಲಿಸಿ.
ಈ ದೇಶಕ್ಕೆ ಮೋದಿ ಒಬ್ಬರೇ ಪರ್ಯಾಯ, ಈ ದೇಶಕ್ಕೆ ಮೋದಿನೇ ಪರ್ಯಾಯ ಅನ್ನೋ ರೀತಿ ವಾತಾವರಣ ಇದೆ. ಮತ್ತೊಮ್ಮೆ ಈ ದೇ ಮೋದಿ ಈ ದೇಶದ ಪ್ರಧಾನಿಯಾಗಬೇಕು.